ಏನ್ರಿ, ನಿಮ್ಮ ಎದುರುಗಡೆ ಮನೆಗೆ ಬಂದವಳಲ್ಲ, ಅವಳು ಬಾಡ್ಗೆನ ಲೀಸ್ಗ? ಬಾಡಿಗೆ ಅಂತ ಅಂದ್ಲ? ಅವಳು ಯಾವ ಬಾಯಿಂದ ಹೇಳ್ತಾಳ ಕಣ್ರಿ, ಬರೀ ಸುಳ್ಳು ಹೇಳ್ತಾಳ ಕಣ್ರಿ. ಅಯ್ಯೋ, ನನ್ನ ಹತ್ರನೇ ಆ ಚೀಟಿ ಕಾಸು ಎತ್ಕೊಂಡಿದ್ದಾಳೆ ಕಣ್ರಿ. 5 ಲಕ್ಷ ರೂಪಾಯಿ ಚೀಟಿ ಹಾಕಿದ್ಲು. ಮನೆ ಬೋಗಿಗೆ ಹಾಕ್ಸ್ಕೋಬೇಕು ಕಣಕ್ಕ, ನನ್ನ ಕೈಲಿ ಬಾಡಿಗೆ ಕಟ್ಟಕ್ಕಾಗಲ್ಲ, ನನ್ನ ಗಂಡ ಸರಿ ಸಂಬಳನೇ ತಂದು ಕೊಡಲ್ಲ, ನಂಗೆ ಕಷ್ಟ ಆಗುತ್ತೆ, ನನ್ನ ಹತ್ರ ಸ್ವಲ್ಪ ಐತೆ, ಎಲ್ಲ ಅಡ್ಜಸ್ಟ್ ಮಾಡಿ ಬೋಗಿ ಹಾಕಿಸ್ಕೊಂತೀನಿ ಅಂತ ಬಿಟ್ಟು ನನ್ನ ಹತ್ರ ಚೀಟಿ ಎತ್ಕೊಂಡೋಗಿ ಲೀಸ್ಗೆ ಹಾಕ್ಸ್ಕೊಂಡವಳೆ. ಹಾಂ, ಏನ್ ಸುಳ್ಳು ಹೇಳ್ತಾರಪ್ಪ ಜನಗಳು. ಅಲ್ಲ ಕಣ್ರಿ, ಇರೋ ವಿಷಯ ಹೇಳಿದ್ರೆ ಏನಾದ್ರೂ ಎಗಿಸ್ಕೊಂತಾರೆ ಯಾರಾದ್ರೂ ಹೋಗಿ. ಅದ್ಯಾಕಂಗ್ ಸುಳ್ಳು ಹೇಳ್ಬೇಕು? ಕೇಳ್ಬೇಕಪ್ಪ. ಕೇಳಿದ್ರೆ ಹ್ಞೂ ಬೋಗಿ ಹಾಸ್ಕೊಂಡಿದ್ದೀನಿ, ಚೀಟಿ ಕಾಸು ಎತ್ಕೊಂಡಿದ್ದೀನಿ, ಬಾಡಿಗೆ ಕಟ್ಟಕ್ಕಾಗಲ್ಲ, ಅದಕ್ಕೆ ಹಿಂಗೇನೋ ಹಿಂಗ್ ಮಾಡಿದ್ದೀನಿ ಕಣಕ್ಕ ಅಂತಂದ್ರೆ ಏನಾರ ಅಪ್ಪನ ಗಂಟು ಹೋಗುತ್ತಾ? ಬರೀ ಸುಳ್ಳು. ಆಕೆ ಗಂಡಂತೂ ಬರೀ ಸುಳ್ಳು. ಅವ್ನ ತಲೆ ಮೇಲೆ ಹೊಡೆದಂಗೆ ಹೇಳ್ತಾರೆ ಆಕೆ ಗಂಡಂತೀವಿ. ಬೇಳೆ ಸಾರು ಅನ್ನ ತಿಂದಿದ್ರು ನಾನು ಬಿರಿಯಾನಿನೇ ತಿಂದಿದ್ದೀನಿ ಅಂತ ಬಿಲ್ಡಪ್ ತೋರಿಸ್ತಾನೆ. ಆ ಮರ ಏನು ಅವನೇನು ಕಮ್ಮಿ ಅಲ್ಲ. ತಕ್ಕನಾಗಿದ್ದಾರೆ ಗಂಡ ಹೆಂಡ್ರು, ಬರೀ ಸುಳ್ಳು ಹೇಳ್ಕೊಂಡು. ಆ ಸುಳ್ಳು ಹೇಳಿದ್ರಿಂದ ಏನ್ ಸಿಗುತ್ತೆ ರೀ ಇವ್ರಿಗೆ? ಏ ಏನು ನಮ್ಗೆ ಇವೆಲ್ಲ ಇಷ್ಟ ಆಗಲ್ಲ ಕಣ್ರಿ. ಈ ಸುಳ್ಳು ಹೇಳೋದು, ಈ ತಂದಿಕ್ಕೋದು, ಒಂದಂದ್ರೆ ನಾಲ್ಕು ಅನ್ನೋದು, ಇವೆಲ್ಲ ನನ್ಗೆ ಇಷ್ಟನೇ ಆಗಲ್ಲ ಕಣ್ರಿ. ಏನ್ ಜನಗಳು ಏನಪ್ಪ. ಅಯ್ಯೋ ಬಿಡ್ರಿ, ಅವ್ರವ್ರ ಮನೆ ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕಾಗೈತಿ. ಅವ್ರ ಮನೆ ದೋಸೆ ತೋತಾರ, ನಮ್ಮನೆ ಕಾವಲಿನೇ ತೂತಾಗಿರ್ತಾರೆ. ಹಾಲಿಟ್ಟಿದ್ದೆ ಒಲೆ ಮೇಲೆ, ಏನಾತ ಏನೋ, ಬರ್ತೀನಿ. ಜ್ಯೂಸ್ ಕುಡಿತಾ ಇದ್ದೀನಿ, ಕಲ್ಲಂಗಡಿ ಜ್ಯೂಸು. ಅದೇ ಅಂಗಡಿಗೆ ಹೋದ್ರೆ 40-50 ರೂಪಾಯಿ ಕೊಡ್ಬೇಕು ಕಣ್ರಿ. ಯಾಕೆ ಅಷ್ಟೊಂದು ಜಾಸ್ತಿ ಕೊಡಬೇಕು? 25 ರೂಪಾಯಿ ಕೆಜಿ. ಒಂದು ಹಣ್ಣು ತಗೊಂಡು ಬಂದೆ, 4 ದಿನ ಕುಡಿಬೋದು. ನೀವು ಹಂಗೆ ಮಾಡ್ರಿ. ಅವರು ಅದೇ ಹಾಕೋದು, ಸಕ್ಕರೆ ಹಾಕ್ತಾರೆ, ಒಂದರ ಐಸ್ ಟ್ಯೂಬ್ ಹಾಕ್ತಾರೆ, ಹಿಂಗೆ ಗರ್ರ ಅನ್ಸ್ಬಿಟ್ಟು ಕೊಡ್ತಾರೆ ಅಷ್ಟೇ. ನಾವೇ ಅದನ್ನ ಮಾಡ್ಕೊಂಡು ಕುಡಿಬೋದಲ್ವಾ? ತೃಪ್ತಿಯಾಗೂ ಕುಡಿಬೋದು, ಕಡಿಮೆನೂ ರೇಟು. ಇಷ್ಟೊಂದು ಪಾತ್ರೆ ಹಿಡ್ಕೊಂಡು ನೀನ್ ಸುಮ್ಮನೆ ಕೂತಿದ್ಯಲ್ಲ ಸಾನ, ಎದ್ದೋಗಮ್ಮ ಪಾತ್ರೆ ತೊಳಿ.
ಯಾಕೋ ಸ್ವಲ್ಪ ಆರಾಮಿಲ್ಲ ಅತ್ತೆ ಮೈಗೆ.
ಆರಾಮಿಲ್ಲ ಅಂದ್ರೆ ಏನಾಗ್ತೈತಮ್ಮ? ತಲೆ ಸುತ್ತುತ್ತಾ ಇರ್ಬೇಕಲ್ಲ ನಿನಗೆ?
ಹ್ಮ್.
ಓ, ಸುಸ್ತಾಗ್ತಾ ಇರ್ಬೇಕಲ್ವಾ? ಬಾಯಲ್ಲೆಲ್ಲ ಒಂಥರ ನೀರ್ ಬರ್ತಾ ಇದೆ ಅಲ್ಲ?
ಹ್ಞೂ ಅತ್ತೆ.
ಓ, ಹೊಟ್ಟೆ ಎಲ್ಲ ಕಿವುಚ ತರ ಆಗ್ತಾ ಇದೆ ಅಲ್ಲ, ಒಂಥರ ಸಂಕಟ ಆಗ್ತಿದೆ ಅಲ್ಲ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಆ ತರ ಆಗ್ತೈತಲ್ವೇನಮ್ಮ?
ಹ್ಞೂ ಅತ್ತೆ, ನನ್ಗೆ ಆಗ್ತಿರೋದೆಲ್ಲ ನಿಮ್ಗೆ ಗೊತ್ತಾಗ್ತಾ ಇದೆ?
ಯಾಕೆಂದ್ರೆ ನಾನು ಮದುವೆ ಮಾಡ್ಕೊಂಬಂದು ಸ್ಟಾರ್ಟಿಂಗಲ್ಲಿ ನನಗೂ ಹಿಂಗೇ ಆಗ್ತಾ ಇತ್ತು. ಎದ್ದೋಗು, ಪಾತ್ರೆ ತೊಳಿ, ಎಲ್ಲ ಸರಿ ಹೋಗುತ್ತೆ. ನನ್ನ ಹತ್ರನೇ ಆಟ ಆಡಕ್ ಬರ್ತೀಯಾ? ಎದ್ದೋಗು.